ಶ್ರೀ ಮಹಾಗಣಾಧಿಪತಿಯೇ ನಮಃ. ಓಂ ಶ್ರೀ ಮಾತ್ರೇ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ಸಮಸ್ತ ಕನ್ನಡ ವೀಕ್ಷಕರಿಗೆ ನಮಸ್ಕಾರ. ನೀವು ಮೊದಲನೇ ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಈ ದಿನ ದ್ವಾದಶ ರಾಶಿಗಳಲ್ಲಿ ದ್ವಾದಶ ರಾಶಿಯಾಗಿರುವಂತಹ ಮೀನರಾಶಿ ಜಾತಕರಿಗೆ ಈ ನವೆಂಬರ್ ಮಾಸ ಮುಖ್ಯವಾಗಿ ಈ ಬರುವಂತಹ ಹದಿನೈದು ದಿನಗಳ ಕಾಲ, ಅಂದರೆ ಹದಿನೈದನೇ ತಾರೀಕಿಂದ ಮನ ಮಾಸದ ಕೊನೆಯ ಅಂತ್ಯದವರೆಗೂ ಯಾವ ರೀತಿ ಅನುಕೂಲ ಫಲಗಳಿದೆ, ಗ್ರಹ ಸಂಚಾರ ಯಾವ ರೀತಿ ಇವರಿಗೆ ಕೆಲವೊಂದು ವಿಷಯಗಳಲ್ಲಿ ಅನುಕೂಲತೆ ನೀಡ್ತಾ ಇದೆ, ಯಾವ ವಿಷಯಗಳಲ್ಲಿ ಮುಂಜಾಗ್ರತೆ ಕ್ರಮ ತಗೋಬೇಕು ಇತ್ಯಾದಿ ವಿಷಯಗಳ ಬಗ್ಗೆ ನಾವು ಈ ವಿಡಿಯೋ ಮುಖಾಂತರ ತಿಳಿದುಕೊಳ್ಳೋಣ. ಮುಖ್ಯವಾಗಿ ಮೀನರಾಶಿಯವರು ಲಗ್ನದಲ್ಲೇ ಶನಿ ಪರಮಾತ್ಮ ಇದ್ದಾರೆ. ಈ ಸಾಡೆ ಸಾತಿನ ಎರಡನೆಯ ಹಂತ ಅಂತ ಹೇಳ್ಬೋದು. ಇದು ಲಗ್ನಕ್ಕೆ ಬಂದ ಮೇಲೆ ಈ ಶನಿ ಪರಮಾತ್ಮ ತುಂಬ ದಿನಗಳಿಂದ ಈ ಆರೋಗ್ಯ ವಿಷಯಗಳಲ್ಲಾಗಿರ್ಬೋದು, ಕೈ ಹಿಡಿರುವಂತಹ ಕೆಲವೊಂದು ವಿಷಯಗಳಲ್ಲಾಗಿರ್ಬೋದು, ಏನೋ ಒಂದು ರೀತಿ ಗೊತ್ತಿಲ್ಲದಿರುವಂತಹ ಒಂದು ಭಯ ಕಾಡ್ತಾ ಇದೆ. ಎಲ್ಲಿ ಫೇಲ್ಯೂರ್ ಬರುತ್ತೋ ಅಥವಾ ಕೆಲವೊಂದು ಪ್ರಯತ್ನಗಳು ಆರಂಭ ಮಾಡಿ ಮಧ್ಯದಲ್ಲೇ ನಿಂತಿರುವಂತಹ ಕಾರಣದಿಂದ ಇವರಿಗೆ ದಿಕ್ಕು ತೋಚುವಂತಹದಾಗಿರುವಂತಹ ಸಂದರ್ಭ ಈ ಸನ್ ಈ ಪರ್ಟಿಕ್ಯುಲರ್ ಅವಧಿಯಲ್ಲಿ ನಡ್ತಾ ನಡೀತಾ ಇರುವಾಗ, ಈಗ ಅತಿಚಾರ ಸಂಚಾರದಿಂದ ಮಿಥುನದಿಂದ ಕಟಕ ರಾಶಿಗೆ ಬಂದಿರುವಂತಹ ಗುರು ಲಗ್ನಾಧಿಪತಿ ರಾಶ್ಯಾಧಿಪತಿ ಈ ಲಗ್ನಕ್ಕೆ ಮತ್ತು ದಶಮಾಧಿಪತಿಯಾಗಿರುವಂತಹ ದೇವಗುರು ಬೃಹಸ್ಪತಿ ಮೀನರಾಶಿಯವರಿಗೆ ಈಗ ಪಂಚಮ ಸ್ಥಾನದಲ್ಲಿ ಈ ಮಾಸದಲ್ಲಿ ಅದ್ಭುತವಾಗಿ ಯೋಗಕಾರಕನಾಗಿರ್ತಾರೆ ಅಂತ ಹೇಳೋದ್ರಲ್ಲಿ ಯಾವುದೇ ಸಂದೇಹವೂ ಇಲ್ಲ. ಯಾಕಂದರೆ ಗೋಚಾರದಿಂದ ನೋಡುವಾಗ ಇವರಿಗೆ ಗುರುಬಲ ಒಂದು ಇದ್ರೇನು ಎಲ್ಲ ಗ್ರಹಗಳು ಅಂದರೆ ಈ ವಿದ್ಯೆ ಸಂಬಂಧಪಟ್ಟಿರುವಂಥದ್ದು, ವಿವಾಹಕ್ಕೆ ಸಂಬಂಧಪಟ್ಟಿರುವಂಥದ್ದು ಮತ್ತು ವಿತ್ತ ಅಂದರೆ ಹಣಕಾಸಿಗೆ ಸಂಬಂಧಪಟ್ಟಿರುವಂಥದ್ದು, ಸಂಪತ್ತು ಇತ್ಯಾದಿ ವಿಷಯಗಳಿಗೆ ಸ್ವಾಭಾವಿಕವಾಗಿ ಶುಭಗ್ರಹವಾಗಿರುವಂತಹ ಗುರು ಮಹಾಶಯ ಪಂಚಮ ಸ್ಥಾನದಲ್ಲಿ, ಅದು ಕಟಕ ರಾಶಿಯಲ್ಲಿ ಈಗ ದಿಗ್ಬಲನಾಗಿರುವಂತಹ ಕಾರಣದಿಂದ ಮೀನರಾಶಿಯವರಿಗೆ ಅದ್ಭುತ ರೀತಿಯಲ್ಲಿ ಯೋಗಕಾರಕನಾಗಿರ್ತಾರೆ ಈ ನವೆಂಬರ್ ಮಾಸದಲ್ಲಿ. ಮುಖ್ಯವಾಗಿ ಪಂಚಮ ಸ್ಥಾನ, ಯಾಕಂದರೆ ಗುರು ಯಾವಾಗಲೂ ಕೂಡ ಧನಸ್ಥಾನ ಅಂದರೆ ಎರಡನೆಯ ಸ್ಥಾನ, ಪಂಚಮ, ಸಪ್ತಮ, ಭಾಗ್ಯ, ಏಕಾದಶ ಭಾವಗಳಲ್ಲಿ ಅವರು ಯೋಗಕಾರಕರಾಗಿರ್ತಾರೆ. ಅದರಲ್ಲೂ ಕೂಡ ಕಟಕ ರಾಶಿಯಲ್ಲಿ ಈಗ ಎಕ್ಸ್ಟ್ರಾಕ್ಟ್ ಆಗಿದ್ದಾರೆ. ಸೊ ಎಕ್ಸಾಲ್ಟ್ ಆಗಿ ಈಗ ಅದ್ಭುತವಾಗಿರುವಂತಹ ಫಲಗಳನ್ನು ರಾಶಿ ತನ್ನದೇ ಆಗಿರುವಂತಹ ಮೀನರಾಶಿಗೆ ಅದ್ಭುತವಾಗಿರುತ್ತೆ. ಇನ್ನು ಎರಡನೆಯ ಸ್ಥಾನಾಧಿಪತಿ ಧನಾಧಿಪತಿಯಾಗಿರುವಂತಹ ಕುಜ ಮಹಾಶಯ ವೃಶ್ಚಿಕ ರಾಶಿಯಲ್ಲಿದ್ದು ಸಾಧಾರಣವಾಗಿ ಯೋಗಕಾರಕನಾಗಿರ್ತಾರೆ. ಅದೇ ರೀತಿ ತೃತೀಯಾಧಿಪತಿ ಈ ಸೋದರ ಸ್ಥಾನ, ಮಾತ್ ಪ ವಿಕ್ರಮ ಸ್ಥಾನ, ಶೌರ್ಯ ಸ್ಥಾನ ಅಂತ ಏನು ಹೇಳ್ತೀವೋ ಈ ತೃತೀಯಾಧಿಪತಿಯಾಗಿರುವಂತಹ ಶುಕ್ರನು ಈಗ ತುಲಾರಾಶಿಯಲ್ಲಿ ಮೇ ಈ ನವೆಂಬರ್ ಎರಡನೇ ತಾರೀಕಿಂದ ಆಲ್ಮೋಸ್ಟ್ ಈ ಮಂತೆಲ್ಲ ಇರ್ತಾರೆ. ಈಗ ಅಷ್ಟಮದಲ್ಲಿ ಕೆಲವೊಂದು ಸಂದರ್ಭಗಳಲ್ಲಿ ಸಣ್ಣ ಪುಟ್ಟ ಪ್ರಾಬ್ಲಮ್ಸ್ ಅಂದರೆ ಆತಂಕಗಳನ್ನು ಸೃಷ್ಟಿ ಮಾಡ್ತಾ ಇರುವಂತಹ ರವಿಯು ಹದಿನೇಳರ ನಂತರ ಭಾಗ್ಯಕ್ಕೆ ಹೋಗ್ತಾ ಇದ್ದಾರೆ. ನೋಡಿ, ಭಾಗ್ಯಸ್ಥಾನದಲ್ಲಿ ಆಲ್ರೆಡಿ ಅಲ್ಲಿ ಕುಜ ಬುಧ ಇವರು ಇಬ್ಬರು ಕೂಡ ಸ್ಥಾನಗಳನ್ನು ಆಕ್ಯುಪೈ ಮಾಡಿರ್ತಾರೆ. ಅವರ ಜೊತೆಗೆ ಈಗ ರವಿ ಬಂದು ಸೇರಿ ಒಂದು ರೀತಿ ಮೀನರಾಶಿಯವರಿಗೆ ಹದಿನೇಳರ ನಂತರ ಒಂದು ರೀತಿ ಅದ್ಭುತವಾಗಿರುವಂತಹ ಕೆಲಸ ಕಾರ್ಯಗಳಲ್ಲಾಗಿರ್ಬೋದು, ನಮ್ಗೆ ಸಕ್ಸಸ್ಸೇ ಬರಲ್ಲೇನೋ ಯಾಕಂದರೆ ಅನ್ನುವಂತಹ ಯೋಚನೆಯಲ್ಲಿರುವಂತಹ ವ್ಯಕ್ತಿಗಳಿಗೆ ಈ ಲಗ್ನಾಧಿಪತಿ ಗುರುಬಲದ ಜೊತೆಗೆ ಕುಜ ರವಿ ಯೋಗಕಾರಕರಾಗಿ ಇವರಿಗೆ ಅದ್ಭುತ ರೀತಿಯಲ್ಲಿ ಫಲಗಳನ್ನು ಉಂಟು ಮಾಡ್ತಾ ಇದ್ದಾರೆ. ಇಲ್ಲಿವರೆಗೂ ನಮ್ಮ ಜೀವನದಲ್ಲಿ ಸಕ್ಸಸ್ ಅನ್ನೋದೇ ಇಲ್ವೇನೋ, ನಾನು ಸಕ್ಸಸ್ನೇ ಕಾಣೋಕ್ಕಾಗಲ್ವೇನೋ, ಯಾವ ಕೆಲಸ ಪ್ರಾರಂಭ ಮಾಡೋದು ಮಾಡೋದಕ್ಕೂ ಭಯ, ಮಾಡಿದ ಮೇಲೆ ಒಂದು ಸ್ವಲ್ಪ ಅರ್ಧ ಪ್ರಯಾಣ ಮಾಡಿದ ಮೇಲೆ ಅರ್ಧ ಪೂರ್ಣವಾಗಿ ನಿಲ್ಲಿಸುವಂಥದ್ದು ಆತಂಕಗಳ ಅಡ್ಡಂಕಿಗಳಾಗಿರ್ಬೋದು. ಈ ಆರೋಗ್ಯ ಸಮಸ್ಯೆಗಳ ಬಗೆಹರಿಯಲ್ಲಿಯೇನೋ ಅನ್ನುವಂತಹ ಮನಸ್ಸಲ್ಲಿ ಒಂದು ಆತಂಕಗಳಾಗಿರಬಹುದು. ನನ್ನ ಜೀವನದಲ್ಲಿ ನಾನು ಏನೂ ಸ್ವಂತವಾಗಿ ಮಾಡ್ಕೊಳ್ಳೋಕ್ಕಾಗಲ್ವೇನೋ, ಯಾರಾದರೂ ಒಬ್ಬರು ಹೆಲ್ಪ್ ಮಾಡಲೇಬೇಕೇನೋ ಅನ್ನೋ ರೀತಿಯಲ್ಲಿ ಮನಸ್ಸಲ್ಲಿ ಒಂದು ನಿರಾಶೆ, ನಿಸ್ಪೃಹ, ಡಿಸಪಾಯಿಂಟ್ಮೆಂಟ್ ಇತ್ಯಾದಿ ವಿಷಯಗಳು, ಏನೋ ಒಂದು ರೀತಿ ಭಯ ಅನ್ನೋದು ಕಾಡ್ತಾ ಇರುತ್ತೆ. ಒಂದು ಒಳಗಡೆ ಇರುವಂತಹ ಆತ್ಮವಿಶ್ವಾಸ, ಧೈರ್ಯ ಅನ್ನೋದು ದಿನದಿಂದ ದಿನಕ್ಕೆ ಕಮ್ಮಿ ಆಗ್ತಾ ಇರುತ್ತೆ. ಅಂದರೆ ಏ ಈ ಸ ದುಡ್ಡು ಸಂಪಾದನೆ ಮಾಡೋದಕ್ಕೆ ಲೈಫಲ್ಲಿ ಸೆಟ್ಲ್ ಆಗ್ತೀನೋ ಇಲ್ವೋ, ವಿವಾಹ ಕೂಡಿ ಬರುತ್ತೆ. ತುಂಬ ಜನ ಮೀನರಾಶಿಯವರು ಈ ರೀತಿ ಈ ಅವಸ್ಥೆಯಲ್ಲಿ ಈ ರೀತಿ ಯೋಚನೆಯಲ್ಲಿರುವಂತಹ ವ್ಯಕ್ತಿಗಳಿಗೆ ಈಗ ಬಂದಿರುವಂತಹ ಗುರುಬಲದಿಂದಾಗಿರ್ಬೋದು, ರವಿಬಲದಿಂದಾಗಿರ್ಬೋದು, ಮುಖ್ಯವಾಗಿ ತಮ್ಮ ತಮ್ಮ ವೃತ್ತಿ ಉದ್ಯೋಗ ಸ್ಥಾನಗಳಲ್ಲಿ ಅಭಿವೃದ್ಧಿಯನ್ನು, ಪ್ರಮೋಷನ್ಗಳನ್ನು ಅಥವಾ ಉನ್ನತ ಸ್ಥಾನ, ಅಧಿಕಾರ, ಹುದ್ದೆಗಳನ್ನು ಪಡೆಯೋದಕ್ಕೆ ಈ ಬದಲಾಗಿರುವಂತಹ ಗುರುಬಲ, ಹೊಸದಾಗಿ ಬಂದಿರುವಂತಹ ಗುರುಬಲ ಆಗಿರಬಹುದು. ಅದರಲ್ಲಿ ಕೂಡ ಮುಖ್ಯವಾಗಿ ಈ ಕುಜ ರವಿಯರ ಬಲ ಆಗಿರ್ಬೋದು, ಬುಧನ ಬಲ ಆಗಿರ್ಬೋದು, ಸ್ವಲ್ಪ ಮಟ್ಟಿಗೆ ಅನುಕೂಲವಾಗಿರುತ್ತೆ. ಡಿಸೆಂಬರ್ ಐದರವರೆಗೆ ಇದೊಂದು ರೀತಿ ಅದ್ಭುತ ರೀತಿಯಲ್ಲಿ ಕೂಡಿ ಬರುವಂತಹ ಒಂದು ಸಮಯ. ಈ ಸಮಯವನ್ನು ಬಂದಿರುವಂತಹ ಅವಕಾಶಗಳನ್ನು ಯಾವ ಮಟ್ಟದಲ್ಲಿ ನೀವು ಸ್ವಲ್ಪ, ಯಾಕಂದರೆ ಲಗ್ನದಲ್ಲಿ ಶನಿ ಇರೋದ್ರಿಂದ ಸ್ವಲ್ಪ ಕರ್ಮಕಾರಕ ಹಾರ್ಡ್ ವರ್ಕ್, ಎಫರ್ಟ್ ಅನ್ನೋದು ಹಾಕಬೇಕಾಗಿರುತ್ತೆ. ಆ ಎಫರ್ಟಿಂದ ಬಂದಿರುವಂಥ ಅವಕಾಶಗಳನ್ನು ಸ್ವಲ್ಪ ಆ ಲೇಸಿನೆಸ್ನ ಆಗಿರ್ಬೋದು, ಆ ಪೋಸ್ಟ್ಪೋನ್ ಮಾಡುವಂತಹ ಮನಸ್ಥಿತಿಯನ್ನು ಸ್ವಲ್ಪ ಸೈಡ್ಗೆ ಇಟ್ಬಿಟ್ಟು ಈಗ ನೀವು ಮಾಡುವಂತಹ ಕೆಲಸಗಳಲ್ಲಿ ಸ್ವಲ್ಪ ಫಾಸ್ಟಾಗಿ ನೀವು ರಿಯಾಕ್ಟ್ ಆಗೋದು ಅಥವಾ ಫಾಸ್ಟಾಗಿ ರೆಸ್ಪಾಂಡ್ ಆಗೋದು, ಸ್ವಲ್ಪ ಇಂಟರ್ವ್ಯೂಸ್ಗೆ ಅಟೆಂಡ್ ಮಾಡುವಾಗ ಸ್ವಲ್ಪ ಗ್ರೌಂಡ್ ವರ್ಕ್ ಮಾಡಿ ಪ್ರಿಪೇರ್ ಆಗೋದು, ಈ ರೀತಿ ಪ್ರಯತ್ನದ ಮುಖಾಂತರ ಈಗ ತುಂಬ ಅನುಕೂಲತೆ ಪಡೆಯೋದಕ್ಕೆ ಅನುಕೂಲವಾಗಿರುತ್ತೆ. ಮುಖ್ಯವಾಗಿ ಈ ಡಿಸೆಂಬರ್ ಐದರವರೆಗೂ ಮೀನರಾಶಿಯವರೆಗೂ ಒಂದು ಅದ್ಭುತ ರಾಜಯೋಗದ ಕಾಲ ಅಂತ ಹೇಳೋದ್ರಲ್ಲೂ ಕೂಡ ಸಂದೇಹವಿರಲ್ಲ. ಈಗ ಯಾವ ರೀತಿ ಇರುತ್ತೆ ವೃತ್ತಿ ಉದ್ಯೋಗ ಸ್ಥಾನಗಳಲ್ಲಿ ನಿಮ್ಮ ಪ್ರತಿಭೆಗೆ ತಕ್ಕ ಗುರುತಿಸಬೇಕಾಗಿರ್ಬೋದು, ಪ್ರಶಂಸೆಗಳಾಗಿರಬಹುದು, ನಿಮ್ಮ ಟ್ಯಾಲೆಂಟ್ ಇಷ್ಟಿದೆಯಾ ಈ ವ್ಯಕ್ತಿಯಲ್ಲಿ, ಇಷ್ಟು ಜವಾಬ್ದಾರಿಗಳನ್ನು ಕಂಪ್ಲೀಟ್ ಮಾಡುವಂತಹ ಶಕ್ತಿ ಇದೆಯಾ ಇತ್ಯಾದಿ ವಿಷಯಗಳಿಂದ ನಿಮ್ಮ ಸಂಸ್ಥೆ, ನಿಮ್ಮ ಸ ಮೇಲಾಧಿಕಾರಿಗಳ ಮೆಚ್ಚುಗೆಗೆ ನೀವು ಆ ರೀತಿಯಲ್ಲಿ ನೀವು ನಿಮ್ಮ ಪ್ರಾಮಾಣಿಕತೆಯಿಂದ ನೀವು ಕೆಲಸ ಮಾಡ್ತಾ ಇರ್ತೀರ. ಇನ್ನು ಹಣಕಾಸಿನ ವಿಷಯಗಳಲ್ಲಾಗಿರಬಹುದು, ಕೆಲವೊಂದು ಸಿಹಿ ಸುದ್ದಿಗಳು, ಅದೇ exact like no for example ವಿವಿಧ ಮಾರ್ಗಗಳ ಮುಖಾಂತರ ಅಮೌಂಟ್ ಜನ್ರೇಟ್ ಆಗೋದು, ಅಥವಾ ನಿಮಗೆ ಬರಬೇಕಾಗಿರುವಂತಹ ತುಂಬ ದಿನಗಳಿಂದ ಕಾಯ್ತಾ ಇರುವಂತಹ ಅಥವಾ ಬ್ಲಾಕ್ ಆಗಿರುವಂತಹ ಅಮೌಂಟ್ ರಿಲೀಸ್ ಆಗಿರ್ಬೋದು. ಈ ಶುಭ ವಿಷಯಗಳು ಏನಾದರೂ ವಿವಾಹಕ್ಕೆ ಸಂಬಂಧಪಟ್ಟಿರೋದು, ಸಂತಾನಕ್ಕೆ ಸಂಬಂಧಪಟ್ಟಿರುವಂತಹ ವಿಷಯಗಳಲ್ಲಿ ಸ್ವಲ್ಪ ಇಂಪ್ರೂವ್ಮೆಂಟ್, ಗುಡ್ ನ್ಯೂಸ್ ಕೇಳೋದಕ್ಕೆ, ನೀವು ಆಯ್ಕೆ ಮಾಡಿರುವಂತಹ ಲಕ್ಷಣಗಳಿರುವಂತಹ ವ್ಯಕ್ತಿ ನಿಮ್ಮ ಜೀವನದಲ್ಲಿ ಆಗಮ ಆಗೋದಕ್ಕೆ, ಅವರು ಬರೋದಕ್ಕೆ ಅನುಕೂಲವಾಗಿರುತ್ತೆ. ಯಾಕಂದರೆ ಇಲ್ಲಿ ಧನ ಮತ್ತು ಕುಟುಂಬಾಧಿಪತಿ, ಕುಟುಂಬ ಸ್ಥಾನಕ್ಕೆ ಧನಸ್ಥಾನಕ್ಕೆ ಅಧಿಪತಿಯಾಗಿರುವಂತಹ ಕುಜ ಭಾಗ್ಯಸ್ಥಾನದಲ್ಲಿರೋದ್ರಿಂದ ಫಿನಾನ್ಷಿಯಲಿ ಇಂದಿನ ದಿನಗಳಿಗೆ ಕಂಪೇರ್ ಮಾಡಿದ್ರೆ ಈ ಮಂತ್ ಎಕ್ಸ್ಟ್ರಾಡಿನರಿಯಾಗಿ ನಿಮಗೆ ಕೆಲವೊಂದು ವಿಷಯಗಳಲ್ಲಿ ಅನುಕೂಲತೆ ಅನ್ನೋದು ಈ ಫಿನಾನ್ಷಿಯಲಿ ಆಗಿರ್ಬೋದು, ಅಥವಾ ಕೆಲವೊಂದು ವಿಷಯಗಳನ್ನು ಕಂಪ್ಲೀಟ್ ಮಾಡಬೇಕಾ ಬೇಕಾಗಿರುವಂತಹ ಈ ಸೆಲ್ಫ್ ಕಾನ್ಫಿಡೆನ್ಸ್ ಆಗಿರ್ಬೋದು, ಧೈರ್ಯ ಆಗಿರ್ಬೋದು ಹೆಚ್ಚಳ ಮಾಡ್ತಾ ಇರುತ್ತೆ. ಅದರ ಜೊತೆಗೆ ಈ ಸಂದರ್ಭದಲ್ಲಿ ಯಾರಾದರೂ ಈ ಅಮೌಂಟ್ಗೋಸ್ಕರ ವೆಯ್ಟ್ ಮಾಡ್ತಾ ಇರ್ತಾರೆ, ಭೂಮಿ ಪರ್ಚೇಸ್ ಮಾಡಬೇಕು ಅಂತ ಪ ವೆಯ್ಟ್ ಮಾಡ್ತಾ ಇರ್ತಾರೆ, ಒಂದು ವಾಹನವನ್ನು ಚೇಂಜ್ ಮಾಡಬೇಕು ಅಥವಾ ಹೊಸ ವಾಹನವನ್ನು ತಗೋಬೇಕು ಅಂತ ಯೋಚನೆ ಮಾಡ್ತಾ ಇರ್ತಾರೆ ಇತ್ಯಾದಿ ವಿಷಯಗಳಿಗೆ ನೂತನ ವಸ್ತ್ರಗಳನ್ನು ಧರಿಸುವಂತಹ ಪ್ರಾಪ್ತಿ, ಆಭರಣಗಳನ್ನು ಪರ್ಚೇಸ್ ಮಾಡುವಂತಹ ಅವಕಾಶಗಳು ಈ ಮಾಸದಲ್ಲಿ ಮೀನರಾಶಿಯವರಿಗೆ ಆಗ್ತಾ ಇದೆ. ಯಾಕಂದರೆ ಈಗ ನೋಡಿ, ಷಷ್ಠಮಾಧಿಪ ಋಣ ರೋಗ ಶತ್ರುಸ್ಥಾನಕ್ಕೆ ಅಧಿಪತಿಯಾಗಿರುವಂತಹ ರವಿಯು ಹದಿನೇಳರ ನಂತರ ಅವರು ತಮ್ಮ ಅದ್ಭುತವಾಗಿ ನಿಮಗೆ ಯೋಗಕಾರಕನಾಗಿರ್ತಾರೆ. ಅಂದರೆ ಇಂದಿನ ದಿನಗಳಲ್ಲಿ ಅರ್ಧಪೂರ್ಣವಾಗಿ ನಿಲ್ಲಿಸುವಂತಹ ಕೆಲಸಗಳಾಗಿರಬಹುದು, ಪ್ರಯತ್ನಗಳಾಗಿರಬಹುದು, ಮರುಪ್ರಯತ್ನದಿಂದ ಅಥವಾ ಈ ಬಂದಿರುವಂತಹ ಹೊಸ ಧೈರ್ಯದಿಂದ, ಅನುಕೂಲತೆಯಿಂದ, ಕೆಲವೊಂದು ವ್ಯಕ್ತಿಗಳ ಸಹಕಾರದಿಂದ ಈ ವಿಷಯಗಳನ್ನು ಕಂಪ್ಲೀಟ್ ಮಾಡೋದಾಗಿರ್ಬೋದು. ನಿಮ್ಮ ನೀವು ಅಮೌಂಟ್ ಬರಬೇಕಾಗಿರುವ ಅಮೌಂಟ್ ಬ್ಲಾಕ್ ಆಗಿದ್ದರೆ ಅಥವಾ ಅಂತಹ ವ್ಯಕ್ತಿಗಳು ನಿಮಗೆ ಮತ್ತು ಮರುಪಾವತಿ ಮಾಡದೆ ಹಿಂದಿರೋ ಅಂದರೆ ಸಮಸ್ಯೆಗಳು ಸೃಷ್ಟಿಸ್ತಾ ಇರುವಂತಹ ಆ ರೀತಿ ಸ್ವಲ್ಪ ಬರಬೇಕಾಗಿರುವಂಥ ಹಣಕಾಸಿನ ಸೌಲಭ್ಯ ಅನ್ನೋದು ಈ ಸಮಯದಲ್ಲಿ ಅನುಕೂಲವಾಗ್ತಾ ಇದೆ. ಮುಖ್ಯವಾಗಿ ಈ ಮಾಸ ರವಿ, ಬುಧ, ಕುಜ ಇವರೆಲ್ಲರೂ ಕೂಡ ಆಲ್ಮೋಸ್ಟ್ ಒಂದು ಥರ್ಡ್ ವೀಕಲ್ಲಿ ಬ ಆಪ್ತರೊಡನೆ, ಬಂಧುಗಳೊಡನೆ ಸಮ್ ಅಂದರೆ ಮತ್ತೆ ಸಮಾರಂಭಗಳಲ್ಲಿ, ವಿವಾಹದ ಶುಭ ಕಾರ್ಯಗಳಾಗಿರ್ಬೋದು, ಕೆಲವೊಂದು ಫಂಕ್ಷನ್ಸಲ್ಲಿ ಅಂದರೆ ಒಂದು ನೂತನ ಉಲ್ಲಾಸದ ಉತ್ಸಾಹದಿಂದ, ಆನಂದದಿಂದ ನೀವು ಅಂದರೆ ಹಿಂದಿನ ತಿಂಗಳುಗಳಿಗೆ ಮಾಸಗಳಿಗೆ ಕಂಪೇರ್ ಮಾಡಿದ್ರೆ, ಬರುವಂತಹ ಮಾಸಗಳಿಗೆ ಕಂಪೇರ್ ಮಾಡಿದ್ರೆ ನವೆಂಬರ್ ಹದಿನೈದರಿಂದ ಒಂದು ರೀತಿ ಆನಂದದಿಂದ ಕಾಲ ಕಳೆಯೋದಕ್ಕೆ ಮೀನರಾಶಿಯವರಿಗೆ ಅನುಕೂಲವಾಗಿರುತ್ತೆ. ಇನ್ನು ಈಗ ವಕ್ರಗಮನ ಸ ಹಿಮ್ಮುಖ ಚಾಲನೆ ಮಾಡ್ತಾ ಇರುವಂತಹ ಶನಿ ಪರಮಾತ್ಮರು ರಾಹು ಈಗ ವ್ಯಯಸ್ಥಾನವನ್ನು ನೋಡ್ತಾ ಇದ್ದಾರೆ, ವ್ಯಯಸ್ಥಾನ ಮೇಲಿದ್ದಾರೆ. ಸೊ ಆದ್ದರಿಂದ ಈ ಸಂದರ್ಭದಲ್ಲಿ ಆದಾಯ ಇರುತ್ತೆ ಅಂತ ಹೇಳಿದ್ದೆ ನಾನು, ಆದಾಯಕ್ಕೆ ಯಾವುದೇ ರೀತಿ ತೊಂದರೆ ಇಲ್ಲ. ಆದರೆ ಬಂದಿರುವಂತಹ ಆದಾಯವನ್ನು ಉಳಿತಾಯ ಮಾಡಬೇಕು, ಹೂಡಿಕೆ ಮಾಡಬೇಕು ಅನ್ನುವಂತಹ ವಿಷಯಗಳಿಗಿನ್ನ ಅಗತ್ಯ ಅನಗತ್ಯ ದುಂದು ವೆಚ್ಚಗಳು ಜಾಸ್ತಿ ಆಗ್ತಾ ಇರುತ್ತೆ. ನೀರಿನ ಥರ ಅಮೌಂಟ್ ಅನ್ನೋದು ಖರ್ಚು ಆಗ್ತಾ ಇರುತ್ತೆ. ಈ ಸಮಯದಲ್ಲಿ ಸ್ವಲ್ಪ ನಿಮ್ಮನ್ನು ತಪ್ಪು ದಾರಿ ಹಿಡಿಸುವಂತಹ ಕೆಲವೊಂದು ವ್ಯಕ್ತಿಗಳು ಎದುರಾಗಬಹುದು, ಅಥವಾ ನಂಬಿಸಿ ಮೋಸ ಆಗುವಂಥ ಮೋಸ ಹೋಗುವಂತಹ ಸಂದರ್ಭಗಳಾಗಿರಬಹುದು, ಅಥವಾ ಈ ಟ್ವೆಲ್ತ್ ಹೌಸಲ್ಲಿರುವಂತಹ ರಾಹು ಕೆಲವೊಂದು ವಿಷಯಗಳ ಮೇಲೆ ಖರ್ಚು ಮಾಡಿಸ್ತಾ ಇರ್ತಾರೆ. ರಾಹು ಅಂದ್ರೇ ಒಂದು ಮಾಯಾಗ್ರಹ ಅಂತ ಹೇಳ್ತಿರ್ತೇವೆ. ಈ ಜೂ ಜೂಜಾಗಿರ್ಬೋದು, ಬೆಟ್ಟಿಂಗ್ ಆಗಿರ್ಬೋದು, ಗ್ಯಾಮ್ಲಿಂಗ್ ಇತ್ಯಾದಿ ವಿಷಯಗಳ ಮೇಲೆ ಆದಷ್ಟು ದೂರ ಇರೋದು. You have to avoid all this like no ಈ ರೀತಿ ವಿಷಯಗಳ ಮೇಲೆ ಖರ್ಚು ಮಾಡಲಿಕ್ಕೆ ಹೋಗಬೇಡಿ. ಲಗ್ನದಲ್ಲೇ ಶನಿ ಪರಮಾತ್ಮ ಕರ್ಮಕಾರಕ, ನೀವು ಎಷ್ಟು ಕಷ್ಟಪಡ್ತೀರೋ ಅಷ್ಟು ಮಾತ್ರ ಫಲ, ಅದು ನಿರೀಕ್ಷೆಯ ನಂತರ ಫಲ ಅನ್ನೋ ರೀತಿಯಲ್ಲಿ ಕಾಯ್ತಾ ಇದ್ದಾರೆ. ಆದ್ದರಿಂದ ಈ ರೀತಿ ರಿಸ್ಕ್ ಇರುವಂತಹ ವಿಷಯಗಳಿಗೆ ದಯವಿಟ್ಟು ಹೋಗಲೇಬೇಡಿ. ಈ ಅಮೌಂಟ್ ರಿಟರ್ನ್ ಆಗುತ್ತೆ ಅಥವಾ ಟ್ರೇಡ್, ಶೇರ್ ಮಾರ್ಕೆಟು ಟ್ರೇಡ್ ಸ್ವಲ್ಪ ದಿನಗಳು ವೇಟ್ ಮಾಡಬೇಕಾಗಿರುತ್ತೆ. ಅದೇ ರೀತಿ ಈ ಕೆಲವೊಂದು ಫೋನ್ಗಳು ಮಾಡಿ ಡಿಜಿಟಲ್ ಅರೆಸ್ಟು ಅಂತ ಅದಂತ ಇದು ಕೆಲವೊಂದು ವಿಷಯಗಳಲ್ಲಿ ನಡೀತಾ ಇದೆ, ಸ್ಕ್ಯಾಮ್ಸ್ ನಡೀತಾ ಇದೆ. ದಯವಿಟ್ಟು ಈ ವಿಷಯಗಳಿಂದ ಹುಷಾರಾಗಿ ನೋಡ್ಕೋಬೇಕಾಗಿರುತ್ತದೆ ಈ ಮಾಸದಲ್ಲಿ. ಇನ್ನು ಈ ನಿಮಗೆ ಅದ್ಭುತವಾಗಿ ಯಾವ ಗ್ರಹ ಲಗ್ನದಲ್ಲಿ ಶನಿ, ಈಗೀಗ ಬದಲಾಗಿರುವಂತಹ ಗುರು ಶುಕ್ರ ಶನಿ ಬುಧ ರಾಹು ಇವೆ ಈ ಗ್ರಹಗಳೊಂದು ನೋಡ್ದ ನೋಡುವುದಾದರೆ ಎಷ್ಟು ದಿನಗಳ ಕಾಲ ನೀವು ಪಟ್ಟಿರುವಂತಹ ಸಮಸ್ಯೆಗಳೇನಿದೆಯೋ, ನೀವು ಪಡ್ತಾ ಇರುವಂತಹ ಆರೋಗ್ಯ ಸಮಸ್ಯೆಗಳು, ನೀವು ಪಡ್ತಾ ಇರುವಂತಹ ಫಿನಾನ್ಷಿಯಲ್ ಪ್ರಾಬ್ಲಮ್ಸ್ ಆಗಿರ್ಬೋದು, ಉದ್ಯೋಗ ಸಮಸ್ಯೆಗಳಾಗಿರ್ಬೋದು, ಇಲ್ಲಿ ಒಂದು ರೀತಿ ಮಾನಸಿಕ ಧೈರ್ಯ, ನನಗೇನೂ ಆಗಲ್ಲ, ಒಂದು ವಿಲ್ ಪವರನ್ನು ನೀಡ್ತಾ ಇದ್ದಾರೆ ಋಣ ರೋಗ ಶತ್ರು ಸ್ಥಾನದಲ್ಲಿರುವಂತಹ ಕೇತು ಮಹಾಶಯ. ಇಷ್ಟೂ ದಿನಗಳ ಕಾಲ ಆ ಆತ್ಮಬಲದಿಂದ ಆತ್ಮವಿಶ್ವಾಸದಿಂದ ನಮಗೂ ಒಂದು ಒಳ್ಳೆಯ ಕಾಲ ಬರುತ್ತೆ, ಆ ದಯ ದೇವರಿದ್ದಾರೆ, ನನ್ನ ಕೆಲಸ ನಾನು ಮಾಡ್ತೀನಿ, ಆ ದೇವ್ರಿಗೆ ಭಾರ ಹಾಕಿದ್ದೀನಿ, ಆ ದೇವ್ರ ಮೇಲೆ ತುಂಬ ಜನ ಮಾತಾಡ್ತಿರ್ತಾರೆ, ದೇವರಿದ್ದಾರೆ ನೋಡೋಣ ಏನಾಗುತ್ತೆ. ಸೊ ಈ ವಿಷಯಗಳಲ್ಲಿ ಆ ರೀತಿ ಧೈರ್ಯವನ್ನು ಆತ್ಮವಿಶ್ವಾಸವನ್ನು ಕೊಡ್ತಾ ಇರುವಂತಹ ಗ್ರಹ ಕೇತು ಆರನೇ ಸ್ಥಾನದಲ್ಲಿ ನಿಮಗೆ ಫೇವರಬಲ್ ಆಗಿದ್ದಾರೆ. ಇನ್ನು ಅಷ್ಟಮದಲ್ಲಿರುವಂತಹ ಬಂದಿರುವಂತಹ ಶುಕ್ರನೂ ಕೂಡ ಈ ನವೆಂಬರ್ ಎರಡನೇರಿಂದ ಯೋಗಕಾರಕನಾಗಿದ್ದಾನೆ. ಈ ವೈವಾಹಿಕ ಜೀವನದಲ್ಲಿ ಏನಾದರೂ ಸಣ್ಣ ಪುಟ್ಟ ಆತಂಕಗಳಿದ್ದರೂ ಈ ಸಮಯದಲ್ಲಿ ಅವು ಅವುಗಳನ್ನು ಕರೆಕ್ಟ್ ಮಾಡಿಕೊಂಡು ಮತ್ತೆ ಹೊಸ ಜೀವನವನ್ನು, ದಾಂಪತ್ಯ ಜೀವನದಲ್ಲಿ ಮತ್ತೆ ಹೊಸ ದಾರಿಯನ್ನು ಹುಡ್ಕೊಳ್ಳೋದಕ್ಕೆ ಆ ಅಪಾರ್ಥಗಳನ್ನು ಮುಚ್ಚಿಟ್ಟು ಅಥವಾ ಆ ಅಪಾರ್ಥಗಳು ಮಾಯವಾಗಿ ಹೊಸ ಜೀವನವನ್ನು ಸಾಗಿಸೋದಕ್ಕೆ ಅನುಕೂಲವಾಗಿರ್ತಾರೆ. ಈಗ ಈ ಸ್ತ್ರೀಯರಿಗೆ ಸಂಬಂಧಪಟ್ಟಿರುವಂಥ ಈ P C O D, P C O C, thyroid, ಈ ಋತು ಸಂಬಂಧಪಟ್ಟಿರುವಂತಹ ಸಮಸ್ಯೆಗಳೇನಾದರೂ ಇದ್ದರೂ ಕೂಡ ಈ ಸಮಯದಲ್ಲಿ ಈ ಆರೋಗ್ಯ ಸಮಸ್ಯೆಗಳಿಂದ ಸುಧಾರಣೆಯಾಗೋದಕ್ಕೆ ಮೀನರಾಶಿಯವರಿಗೆ ಅನುಕೂಲತೆ ಇದೆ. ಇನ್ನು ಸಿನಿ ಕಲಾ ರಂಗ ಕ್ಷೇತ್ರಗಳಲ್ಲಿ ಅವಕಾಶಗಳನ್ನು ಹುಡುಕ್ತಾ ಇರುವಂತಹ ವ್ಯಕ್ತಿಗಳಿಗೆ ಒಳ್ಳೆಯ ಜನರ ಅಭಿಮಾ ಆದ ಆದರಣೆ ಆಗಿರ್ಬೋದು, ಅವ್ರು ಕೊಡುವಂತಹ ಅಪ್ರಿಷಿಯೇಷನ್ ಆಗಿರ್ಬೋದು, ಮೆಚ್ಚುಗೆ ಆಗಿರ್ಬೋದು, ಇವರ ಟ್ಯಾಲೆಂಟ್ಗೆ ಒಳ್ಳೆಯ ಅವಕಾಶಗಳು ಪಡೆಯೋದಾಗಿರ್ಬೋದು ಇತ್ಯಾದಿ ವಿಷಯಗಳಿಂದ ಆದಾಯ ಅನ್ನೋದು ಇನ್ಕ್ರೀಸ್ ಆಗ್ತಾ ಇರುತ್ತೆ. But most of the people ನೀವು you have to be very cautious about your expenditures. ನಿಮ್ಮ ಉಳಿತಾಯದ ಬಗ್ಗೆ, ಹೂಡಿಕೆಗಳ ಬಗ್ಗೆ ಮುಂದಿನ ದಿನಗಳನ್ನು ದೃಷ್ಟಿಯಲ್ಲಿಟ್ಕೊಂಡು ನೀವು ಈ ಉಳಿತಾಯ ಪ್ಲಾನ್ಸ್ ಏನಿದ್ರು, ಪ್ಲಸ್ ಸೇವಿಂಗ್ಸ್ ಪ್ಲಾನ್ ಏನಿದ್ರು, ಇನ್ವೆಸ್ಟ್ಮೆಂಟ್ ಪ್ಲಾನ್ಸ್ನ ಯೋಚನೆ ಮಾಡಿ ತಗೋಬೇಕಾಗಿರುತ್ತೆ. ಇನ್ನು ಪ್ರೀತಿ ಪ್ರೇಮ ವ್ಯವಹಾರಗಳು ತುಂಬ ಅನುಕೂಲವಾಗಿ ನಿಮ್ಮ ವಿಷಯಗಳಲ್ಲಿ ಈ ಮಾಸದಲ್ಲಿ ಕೆಲವೊಂದು ಈಗ ಶುಕ್ರಾಷ್ಟಮ ಸ್ಥಾನದಲ್ಲಿರೋದ್ರಿಂದ ಈ ಪ್ರೀತಿ ಪ್ರೇಮ ವ್ಯವಹಾರಗಳಲ್ಲಿ ಸ್ವಲ್ಪ ಗುಡ್ ನ್ಯೂಸ್ ಕಾಣೋ ಕೇಳೋದಕ್ಕೆ ಅಥವಾ ನಿಮ್ಮ ಪ್ರಯತ್ನಗಳಿಗೆ ನಿಮ್ಮ ಹಿರಿಯರ ಅನುಮೋದನೆ ಪಡೆಯೋದ್ರಿಂದ ಸ್ವಲ್ಪ ಮಟ್ಟದಲ್ಲಿ ಅನುಕೂಲತೆ ಇರುತ್ತೆ. ಒಟ್ಟಾಗಿ ಮೀನರಾಶಿಯವರಿಗೆ ತುಂಬ ದಿನಗಳ ನಂತರ ಈ ಡಿಸೆಂಬರ್ ಐದರವರೆಗೂ ಗುರುಬಲ ಇರೋವರೆಗೂ ಅಂತ ಅನ್ಕೋಬಹುದು, ಅಥವಾ ಶುಕ್ರ ಅಷ್ಟಮ ಸ್ಥಾನದಲ್ಲಿರೋದಾಗಿರ್ಬೋದು, ಕುಜ ಭಾಗ್ಯದಲ್ಲಿರೋದಾಗಿರ್ಬೋದು, ರವಿ, ಈಗ ಎಲ್ಲ ಗ್ರಹಗಳು ತುಂಬ ಫೇವರಬಲ್ ಆಗಿ ಕೆಲವೊಂದು ವಿಷಯಗಳಲ್ಲಿ ಅನುಕೂಲತೆಯನ್ನು ನೀಡ್ತಾ ಇದೆ. ಇದು ಗೋಚಾರದಿಂದ ಹೇಳುವಂತಹ ಫಲಗಳಾಗಿರುತ್ತೆ. ಇದಕ್ಕೆ ವ್ಯತಿರೇಕವಾಗಿ ಏನಾದರೂ ನಡೀತಾ ಇದ್ದರೆ ನಿಮ್ಮ ಜೀವನದಲ್ಲಿ ನಿಮ್ಮ ವೈಯಕ್ತಿಕ ಜಾತಕವನ್ನು ಒಮ್ಮೆ ಪರಿಶೀಲನೆ ಮಾಡಿಸ್ಕೊಳ್ಳೋದು, ಆ ವೈಯಕ್ತಿಕ ಜಾತಕದಲ್ಲಿರುವಂತಹ ಗ್ರಹ ಸ್ಥಿತಿ ಯಾವ ರೀತಿ ಇದೆ, ಮುಖ್ಯವಾಗಿ ಈಗ ದ ನಡೀತಾ ಇರುವಂತಹ ದಶ ಅಂತರ್ದಶೆ ಏನಾದರೂ ದೋಷಗಳು, ಮೇಜರ್ ದೋಷಗಳಿದ್ರೆ ಏನಾದರೂ ರೆಮಿಡೀಸ್ ಮಾಡ್ಕೋಬೇಕು ಅನ್ನೋದು ಪರ್ಸ್ನಲ್ ಅನಾಲಿಸಿಸ್ ಅಲ್ಲಿಂದ ನೀವು ತಿಳ್ಕೊಬೋದಾಗಿರುತ್ತೆ. ಸೊ ಈ ವಿಡಿಯೋ ತಮಗೆಲ್ಲರಿಗೂ ಇಷ್ಟವಾಗಿರುತ್ತೆ ಅಂತ ಹೇಳ್ತಾ ಮತ್ತೊಂದು ವಿಡಿಯೋ ಜೊತೆಗೆ ಮತ್ತೊಂದು ಆಸಕ್ತಿಕರ ವಿಷಯದ ಜೊತೆಗೆ ನಿಮ್ಮ ಮುಂದೆ ಮತ್ತೆ ಬರ್ತೀವಿ. ಅಲ್ಲಿಯವರೆಗೂ ಸರ್ವೇ ಜನಾಂ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಜೈ ಶ್ರೀರಾಮ್.